ನಾನು ಈಗಾಗ 4 ಮಾಡೆಲ್ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಆಮೇಲೆ ಸ್ಟೇಟ್ದು ಮಾಡೆಲ್ ಕ್ವಶನ್ ಪೇಪರ್ ನೋಡಿ, ಸ್ಟೇಟ್ದು ಪ್ರಿಪರೇಟರಿ ಎಕ್ಸಾಮ್ ಕ್ವಶನ್ ಪೇಪರ್ ನೋಡಿ. ಆಮೇಲೆ ನಾನು ಎಲ್ಲ ಎಸ್ ಎಸ್ನ ಎಲ್ಲ ಪಾಠದಲ್ಲಿನೂ ಕೂಡ ಏನು ಮಾಡಿದ್ದೀನಿ, ಪ್ರಶ್ನೋತ್ತರಗಳನ್ನು ಹಾಕಿದ್ದೀನಿ. ಅವೆಲ್ಲ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. 50+ ಬಹು ನಿರೀಕ್ಷಿತ ಪ್ರಶ್ನೆ ಮತ್ತು ಉತ್ತರಗಳು ಅಂತಂದ್ರೆ 5 ವಿಡಿಯೋಗಳಿದ್ದಾವೆ. ಓಕೆನಾ? ಸೊ ಒಟ್ಟಾರೆ ನೋಡಿ, 80 ಔಟ್ ಆಫ್ 80 ಆಗೇ ಆಗ್ತದೆ. ಇವತ್ತು ಕೂಡ 5ನೇ ಕ್ವಶನ್ ಪೇಪರ್ ಇದೆ. ಸೊ ಖಂಡಿತವಾಗಿ ನೋಡಿ, ನಿಮ್ಮ ಎಕ್ಸಾಮ್ಗೆ ಯೂಸ್ ಆಗ್ತದೆ, ರಿವಿಷನ್ ಆಗ್ತದೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬನ್ನು ಅವಶ್ಯವಾಗಿ ಮಾಡಿ. ಪ್ರಶ್ನೆ 1, ಸಂವಿಧಾನಕ್ಕೆ 42ನೇ ತಿದ್ದುಪಡಿ ಮೂಲಕ ಸೇರ್ಪಡೆಗೊಂಡ ಅಂಶಗಳು. ಜಾತ್ಯತೀತ ಮತ್ತು ಸಮಾಜವಾದಿ. ಶಾಹು ಮಹಾರಾಜರ ಮೇಲೆ ಪ್ರಭಾವ ಬೀರಿದ ಸಮಾಜ. ಉತ್ತರ ಸತ್ಯಶೋಧಕ ಸಮಾಜ. ರೋಮ್ನಲ್ಲಿ ತನ್ನ ಪ್ರಧಾನ ಕಚೇರಿಯನ್ನು ಹೊಂದಿದ ಸಂಸ್ಥೆ ಆಹಾರ ಮತ್ತು ಕೃಷಿ ಸಂಸ್ಥೆ. ಕೇಂದ್ರ ಸರ್ಕಾರ 1976ರಲ್ಲಿ ಜಾರಿಗೆ ತಂದ ಕಾಯ್ದೆ ಸಮಾನ ವೇತನ ಕಾಯ್ದೆ. ಕೇರಳ ಸಾಹಿತ್ಯ ಪರಿಷತ್ತು ಮತ್ತು ವನ್ಯಮೃಗ ಆಸಕ್ತರು ನಡೆಸಿದ ಹೋರಾಟ. ಎಸ್ ಉತ್ತರ ಮೌನ ಕಣಿವೆ ಆಂದೋಲನ. ಅಮೆರಿಕದ ಗ್ರಾಹಕರಿಗೆ 4 ಗ್ರಾಹಕ ಹಕ್ಕುಗಳನ್ನು ನೀಡುವ ವಿಧೇಯಕ ಅಂಗೀಕರಿಸುವುದು ಎಸ್ ಜಾನ್ ಎಫ್ ಕೆನಡಿ. ವಿತ್ತೀಯ ಕೊರತೆಯ ಸರಿಯಾದ ಸೂತ್ರ ಎಸ್ ಕಂದಾಯ ವೆಚ್ಚ ಪ್ಲಸ್ ಸಾಲೇತರ ಬಂಡವಾಳ ಆದಾಯ ಮೈನಸ್ ಒಟ್ಟು ವೆಚ್ಚ. ನೆನಪಿಟ್ಕೊಡ್ರಿ. ಭಾರತದಲ್ಲಿ ಈಗ ಅಭ್ರಕದ ರಫ್ತು ಕಡಿಮೆ ಆಗ್ತಿದೆ ಏಕೆ? ಅಭ್ರಕದ ಬದಲಿ ವಸ್ತುಗಳು ದೊರೀತಾ ಇವೆ. ಒಂದಂಕದ ಪ್ರಶ್ನೆಗಳು. ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯರವರನ್ನ ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಎಂದು ಕರೆಯಲಾಗ್ತಾ ಇದೆ ಏಕೆ? ಅವರು ಭಾರತದ ಅಭಿವೃದ್ಧಿಗೆ ಯೋಜನೆಯ ಅಗತ್ಯತೆಯನ್ನು ಒತ್ತಿ ಹೇಳಿದ್ದರಿಂದ. ಎರಡನೇ ಶಾ ಅಲಂ ಮರಾಠರಿಗೆ ನೀಡಿದ ಪ್ರದೇಶಗಳು ಯಾವುವು? ಕೋರ ಮತ್ತು ಅಲಹಾಬಾದ್. ಕಲ್ಕತ್ತಾದಲ್ಲಿ ಭಗವದ್ಗೀತೆಯನ್ನು ಪಠಿಸುತ್ತಾ ಉಪವಾಸ ಕೈಗೊಂಡವರು ಯಾರು? ಮಹಾತ್ಮ ಗಾಂಧೀಜಿ. ಪೆಟ್ರೋಲಿಯಂ ಅನ್ನ ದ್ರವರೂಪದ ಚಿನ್ನ ಎಂದು ಏಕೆ ಕರೆಯಲಾಗಿದೆ? ಉತ್ತರ, ಪೆಟ್ರೋಲಿಯಂ ಅನ್ನು ಬಹು ಉಪಯೋಗಿಯಾಗಿ ಬಳಸುವುದರಿಂದ. ಮಕ್ಕಳ ಸಹಾಯವಾಣಿ ಸಂಖ್ಯೆ ಯಾವುದು? 1098. 1962-5ರಲ್ಲಿ ಅವೇರ್ ಎಂಬ ಚಳುವಳಿಯನ್ನು ಪ್ರಾರಂಭಿಸಿದವರು ಯಾರು? ಮುಂಬೈ ನಗರದ ಕೆಲವು ಮಹಿಳೆಯರು. ನಿಶಸ್ತ್ರೀಕರಣ ಎಂದರೇನು? ನಿರ್ದಿಷ್ಟ ಅಥವಾ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಕಡಿತಗೊಳಿಸುವ ಅಥವಾ ಸಂಪೂರ್ಣ ಇಲ್ಲವಾಗಿಸುವ ಪ್ರಕ್ರಿಯೆಯೇ ನಿಶಸ್ತ್ರೀಕರಣ. ಬೇಸಿಗೆಯ ಅವಧಿಯಲ್ಲಿ ಭಾರತದ ಉಷ್ಣಾಂಶ ಅಧಿಕವಾಗಿರ್ತದೆ ಏಕೆ? ಸೊ ಉತ್ತರಾರ್ಧಗೋಳದ ಮೇಲೆ ಸೂರ್ಯನ ಕಿರಣಗಳು ಲಂಬವಾಗಿ ಬೀಳುವುದರಿಂದ. ಎರಡು ಅಂಕದ ಪ್ರಶ್ನೆಗಳು. ರಾಜ ಮಾರ್ತಾಂಡವರ್ಮ ಆಡಳಿತಕ್ಕೆ ಬರುವ ಮುಂಚೆ ವೈನಾಡ ಸಂಸ್ಥೆಯಲ್ಲಿ ಅನೇಕ ಗೊಂದಲಗಳಿದ್ದವು, ನಿದರ್ಶಿಸಿ. ಸೊ ನೋಡಿ, ಅಲ್ಲಿ ವೈನಾಡ ರಾಜ ರಾಮವರ್ಮ ದುರ್ಬಲನಾಗಿದ್ದ. ಡಚ್ ಸೈನ್ಯ ವೈನಾಡ್ ಸೈನ್ಯಕ್ಕಿಂತ ಪ್ರಬಲವಾಗಿತ್ತು. ವೈನಾಡಿನ ಸುತ್ತಮುತ್ತ ಸಂಸ್ಥಾನಗಳು ಬಲಿಷ್ಠವಾಗಿತ್ತು. ವೈನಾಡಿನ ಪಾಳೆಗಾರರು ರಾಜನನ್ನು ದುರ್ಬಲ ಮಾಡಿಬಿಟ್ರು.
ಆನಿ ಬೆಸೆಂಟರ ಕೊಡುಗೆಗಳು ಕೇಳಿದ್ದಾರೆ. ಭಾರತದಲ್ಲಿ ಥಿಯೋಸಫಿಕಲ್ ಸೊಸೈಟಿ ಸ್ಥಾಪಿಸಿದ್ರು, ಭಾರತದ ಸ್ವಾತಂತ್ರ್ಯ ಚಳವಳಿಗೆ ಬೆಂಬಲ ಕೊಟ್ಟರು, ನ್ಯೂ ಇಂಡಿಯಾ ಪತ್ರಿಕೆ ಪ್ರಾರಂಭಿಸಿದ್ರು, 1916ರಲ್ಲಿ ಹೋಮ್ ರೂಲ್ ಚಳವಳಿ ಪ್ರಾರಂಭಿಸಿದ್ರು, ಸಮಾನತೆ ಮತ್ತು ಸಹೋದರತ್ವವನ್ನು ಬೆಳೆಸಲಿಕ್ಕೆ ಪ್ರಯತ್ನವನ್ನು ಆನಿ ಬೆಸೆಂಟ್ ಮಾಡ್ತಾರೆ. ಮಾನವ ಹಕ್ಕುಗಳ ಹೋರಾಟಕ್ಕೆ ಪುಷ್ಟಿ ತಂದುಕೊಟ್ಟ ಘಟನೆಗಳು ಯಾವುವು? 1776ರ ಅಮೆರಿಕಾದ ಸ್ವಾತಂತ್ರ್ಯದ ಯುದ್ಧ, 1789ರ ಫ್ರಾನ್ಸಿನ ಮಹಾಕ್ರಾಂತಿ, 1917ರ ರಷ್ಯಾ ಕ್ರಾಂತಿ, ಭಾರತದ ಸ್ವಾತಂತ್ರ್ಯ ಹೋರಾಟ. ಇನ್ನು ವಿಶ್ವಸಂಸ್ಥೆಯಲ್ಲಿ ಭದ್ರತಾ ಸಮಿತಿಯ ಕಾರ್ಯಗಳನ್ನು ಪಟ್ಟಿ ಮಾಡಲಿಕ್ಕೆ ಹೇಳಿದ್ದಾರೆ. ಜಾಗತಿಕ ಸಮಸ್ಯೆಗಳಿಗೆ ಶಾಂತಿಯುತ ಪರಿಹಾರ, ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಪಡೆಯ ನಿಯೋಜನೆ, ಅಂತಾರಾಷ್ಟ್ರೀಯ ನ್ಯಾಯಾಲಯದ ನ್ಯಾಯಾಧೀಶರನ್ನು ನೇಮಿಸೋದು, ವಿಶ್ವಸಂಸ್ಥೆಯ ಮಹಾಕಾರ್ಯದರ್ಶಿ ಉಮೇದುವಾರಿಕೆಗೆ ಹೆಸರನ್ನು ಸೂಚಿಸೋದು ಭದ್ರತಾ ಸಮಿತಿಯ ಮುಖ್ಯ ಕೆಲಸಗಳೇ ಆಗಿದ್ದಾವೆ. ದೊಂಬಿಗೆ ಕಾರಣಗಳೇನು ಅಂತ ಕೇಳಿದ್ದಾರೆ. ಕೋಮು ಗಲಭೆ, ಜಾತಿ ಗಲಭೆ, ಜನಾಂಗೀಯ ಕಲಹ, ಗುಂಪು ಘರ್ಷಣೆ. ಅಸಂಘಟಿತ ಕೆಲಸಗಾರರ ಸಮಸ್ಯೆಗಳು ಯಾವುವು ಅಂತ ಕೇಳಿದ್ದಾರೆ. ಅವರಿಗೆ ನಿರ್ದಿಷ್ಟ ಕಾಯ್ದೆ ಕಾನೂನುಗಳು ಇಲ್ಲ, ನಿರ್ದಿಷ್ಟ ಸಮಯ ಇಲ್ಲ, ನಿರ್ದಿಷ್ಟ ಸ್ಥಳ ಇಲ್ಲ, ನಿರ್ದಿಷ್ಟ ವೇತನ ಇಲ್ಲ, ಆರೋಗ್ಯ ಸೌಲಭ್ಯ ಇಲ್ಲ, ಅಧಿಕಾರಿ ಶ್ರೇಣಿ ವ್ಯವಸ್ಥೆ ಇಲ್ಲ, ಉದ್ಯೋಗ ಭರವಸೆ ಇಲ್ಲ, ವಿಶೇಷ ಭತ್ಯೆ ಮತ್ತು ಸೌಲಭ್ಯಗಳಂತೂ ಇಲ್ಲವೇ ಇಲ್ಲ. ಇನ್ನು ಮ್ಯಾಂಗ್ರೋವ್ ಅರಣ್ಯಗಳ ಲಕ್ಷಣಗಳನ್ನು ಕೇಳಿದ್ದಾರೆ. ಇವು ನದಿ ಮುಖಜ ಭೂಮಿಗಳಲ್ಲಿ ಕಂಡುಬರ್ತದೆ, ಸಮುದ್ರದ ಉಬ್ಬರದ ಕಾಲದಲ್ಲಿ ನೀರಿನಿಂದ ಆವರಿಸಲ್ಪಡ್ತವೆ. ಗಂಗಾ ಮಹಾನದಿ, ಗೋದಾವರಿ, ಕೃಷ್ಣಾ ನದಿ ಮುಖಜ ಭೂಮಿಯಲ್ಲಿ ಕಂಡುಬರ್ತದೆ. ಸುಂದರಿ ಮರಗಳು ಹೆಚ್ಚಾಗಿ ಕಂಡುಬರ್ತದೆ. ಗಂಗಾ ನದಿ ಮುಖಜ ಭೂಮಿಯನ್ನು ಸುಂದರ್ಬನ್ ಅರಣ್ಯಗಳಂತ ಕರೀಲಿಕ್ಕೆ ಅಲ್ಲಿ ಸುಂದರಿ ಮರಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದ್ರಿಂದ. ಇನ್ನು ಸಮರ್ಪಕ ಕ್ರಮಗಳಿಂದ ಮಾತ್ರ ಪ್ರವಾಹ ನಿಯಂತ್ರಣ ಸಾಧ್ಯ ಹೇಗೆ, ಅಥವಾ ಪ್ರವಾಹ ನಿಯಂತ್ರಣದ ಕ್ರಮಗಳು ಅಂತಲೂ ಕೂಡ ಕೇಳ್ಬೋದು. ನದಿಯ ಇಕ್ಕೆಲಗಳಲ್ಲಿ ತಡೆಗೋಡೆ ನಿರ್ಮಾಣ, ಡ್ಯಾಮ್ ನಿರ್ಮಾಣ, ಮುನ್ಸೂಚನಾ ಕೇಂದ್ರಗಳ ಸ್ಥಾಪನೆ, ಅರಣ್ಯಗಳನ್ನು ಬೆಳೆಸೋದು. ಇನ್ನು ವೈಯಕ್ತಿಕ ಹಣಕಾಸು ಮತ್ತು ಸಾರ್ವಜನಿಕ ಹಣಕಾಸುಗಳ ನಡುವಿನ ವ್ಯತ್ಯಾಸವನ್ನು ಕೇಳ್ತಾರೆ. ವೈಯಕ್ತಿಕ ಹಣಕಾಸು ಒಬ್ಬ ವ್ಯಕ್ತಿ ಕುಟುಂಬದ ಆದಾಯ ಮತ್ತು ವೆಚ್ಚವನ್ನು ಸೂಚಿಸಿದರೆ, ಸಾರ್ವಜನಿಕ ಹಣಕಾಸು ಸರ್ಕಾರದ ಆದಾಯ ಮತ್ತು ವೆಚ್ಚವನ್ನು ಸೂಚಿಸ್ತದೆ. ವೈಯಕ್ತಿಕ ಹಣಕಾಸು ಆದಾಯಕ್ಕೆ ಅನುಗುಣವಾಗಿ ವೆಚ್ಚ, ಸಾರ್ವಜನಿಕ ಹಣಕಾಸು ವೆಚ್ಚಕ್ಕೆ ಅನುಗುಣವಾಗಿ ಆದಾಯ. ವೈಯಕ್ತಿಕ ಹಣಕಾಸು ಗೌಪ್ಯ, ಸಾರ್ವಜನಿಕ ಹಣಕಾಸು ಗೌಪ್ಯವಾಗಿ ಇರೋದಿಲ್ಲ. ಹೆಚ್ಚು ಉಳಿತಾಯ ಮಾಡಿದರೆ ಪ್ರಗತಿ ವೈಯಕ್ತಿಕ ಹಣಕಾಸಿನಲ್ಲಿ, ಇಲ್ಲಿ ಹೆಚ್ಚು ವೆಚ್ಚ ಮಾಡಿದರೆ ಮಾತ್ರ ಪ್ರಗತಿ ಆಗ್ತದೆ ಸಾರ್ವಜನಿಕ ಹಣಕಾಸಿನಲ್ಲಿ. ಇನ್ನು ಉದ್ಯಮಿಗಳ ಯಾವುದಾದರೂ 4 ಪ್ರವರ್ತಕ ಸಂಸ್ಥೆಗಳನ್ನು ಹೆಸರಿಸಿರಿ ಅಂತ ಕೇಳ್ತಾರೆ. ಜಿಲ್ಲಾ ಕೈಗಾರಿಕಾ ಕೇಂದ್ರಗಳು, ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ಸಂಸ್ಥೆ, ರಾಷ್ಟ್ರೀಯ ಸಣ್ಣ ಕೈಗಾರಿಕೆಗಳ ನಿಗಮ ನಿಯಮಿತ, ಸಣ್ಣ ಪ್ರಮಾಣದ ಕೈಗಾರಿಕಾ ಸಂಸ್ಥೆ, ಕೈಗಾರಿಕಾ ಪ್ರದೇಶಗಳು, ಖಾದಿ ಮತ್ತು ಗ್ರಾಮೋದ್ಯೋಗಿ ಮಂಡಳಿ, ತಾಂತ್ರಿಕ ಸಲಹಾ ಸಂಸ್ಥೆಗಳು.
3 ಅಂಕದ ಪ್ರಶ್ನೆಗಳು. ಸಹಾಯಕ ಸೈನ್ಯ ಪದ್ಧತಿ ಒಳಗೊಂಡ ಅಂಶಗಳನ್ನು ತಿಳಿಸಿ. ಮೊದಲೇದು ಲಾರ್ಡ್ ವೆಲ್ಲೆಸ್ಲಿ 1798ರಲ್ಲಿ ಸಹಾಯಕ ಸೈನ್ಯ ಪದ್ಧತಿ ಜಾರಿ ಮಾಡಿದ. ನೋಡಿ, ಭಾರತೀಯ ರಾಜ ಬ್ರಿಟಿಷ್ ಸೈನಿಕರ ಒಂದು ತುಕುಡಿ ತನ್ನ ರಾಜ್ಯದಲ್ಲಿ ಇಟ್ಟುಕೊಳ್ಳಬೇಕಾಯಿತು. ಸೇನೆಯ ವೇತನ ಮತ್ತು ನಿರ್ವಹಣಾ ವೆಚ್ಚವನ್ನು ಸಂಬಂಧಪಟ್ಟ ರಾಜ್ಯ ಭರಿಸಬೇಕು. ರಾಜನ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನ್ನು ನೇಮಿಸಬೇಕು. ಭಾರತದ ಯಾವುದೇ ರಾಜ್ಯಗಳೊಂದಿಗೆ ಯುದ್ಧ ಅಥವಾ ಸಂಧಾನ ಮಾಡಬೇಕಾದರೆ ಗವರ್ನರ್ ಜನರಲ್ ಒಪ್ಪಿಗೆ ಪಡಿಬೇಕು. ಕಂಪನಿ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆ ಕೊಡಬೇಕು. ಬ್ರಿಟಿಷರ ಅನುಮತಿ ಇಲ್ಲದೆ ಯಾವುದೇ ಯುರೋಪಿಯನ್ನರನ್ನ ನೇಮಕ ಮಾಡಿಕೊಳ್ಳುವ ಹಾಗೆ ಇಲ್ಲ. ಇನ್ನು ಬ್ರಿಟಿಷ್ ಶಿಕ್ಷಣದಿಂದ ಭಾರತದಲ್ಲಿ ಹೊಸ ಅಭಿರುಚಿ ಮತ್ತು ಆಲೋಚನೆಗಳು ಸೃಷ್ಟಿಯಾದವು ಹೇಗೆ? ಭಾರತೀಯರಲ್ಲಿ ಆಧುನಿಕತೆ, ಜಾತ್ಯತೀತತೆ ಬೆಳವಣಿಗೆಯಾಯಿತು. ವೈಜ್ಞಾನಿಕ ಆಲೋಚನೆ ಬೆಳವಣಿಗೆ, ಸ್ಥಳೀಯ ಭಾಷೆ ಮತ್ತು ಸಾಹಿತ್ಯ ರಚನೆಗೆ ಪ್ರೋತ್ಸಾಹ, ವೃತ್ತಪತ್ರಿಕೆಗಳ ಬೆಳವಣಿಗೆ, ಹೊಸ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿ ಉಗಮ, ರಾಷ್ಟ್ರೀಯವಾದಿ ದೃಷ್ಟಿಕೋನದ ಬೆಳವಣಿಗೆ, ಪಾಶ್ಚಿಮಾತ್ಯ ಚಿಂತನೆಗಳು ಭಾರತೀಯ ವಿದ್ಯಾವಂತರ ಮೇಲೆ ಪ್ರಭಾವ ಬೀರಿತು. ಜಗತ್ತಿನ ಸ್ವಾತಂತ್ರ್ಯ ಚಳವಳಿಗಳ ಪ್ರಭಾವ ಭಾರತೀಯರ ಮೇಲೆ ಆಯಿತು. ಭಾರತೀಯರಿಗೆ ತಮ್ಮ ಸಂಸ್ಕೃತಿಯ ಅರಿವು ಆಗ್ತದೆ. ಇನ್ನು ಮೈಸೂರಿನ ಒಡೆಯರಲ್ಲಿ ರಾಜ ಒಡೆಯರು ಕೂಡ ಪ್ರಮುಖರಾಗಿದ್ದಾರೆ ಹೇಗೆ, ಅಥವಾ ರಾಜ ಒಡೆಯರ ಸಾಧನೆಗಳು ಅಂತಲೂ ಕೂಡ ನಿಮಗೆ ಕೇಳ್ತಾರೆ. ಇವರ ಕಾಲದಲ್ಲಿ ಮೈಸೂರು ದೊಡ್ಡ ರಾಜ್ಯವನ್ನಾಗಿ ವಿಸ್ತರಣೆ ಆಗ್ತದೆ. ಶ್ರೀರಂಗಪಟ್ಟಣ ವಶಪಡಿಸಿ ರಾಜಧಾನಿಯನ್ನಾಗಿ ಮಾಡ್ತಾರೆ. ಮೈಸೂರಿನಲ್ಲಿ ನವರಾತ್ರಿ ಉತ್ಸವ ಆರಂಭ. ಶ್ರೀರಂಗಪಟ್ಟಣ, ಮೈಸೂರು, ಮೇಲುಕೋಟೆ ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡ್ತಾರೆ. ಮೇಲುಕೋಟೆ ಚಲುವನಾರಾಯಣ ಸ್ವಾಮಿಗೆ ರಾಜಮುಡಿ ಕಿರೀಟ ಅರ್ಪಣೆ ಮಾಡ್ತಾರೆ. ಸುತ್ತಮುತ್ತಲ ಅನೇಕ ಪ್ರದೇಶಗಳನ್ನು ವಶಪಡಿಸಿಕೊಂಡು ರಾಜ್ಯವನ್ನು ವಿಸ್ತರಣೆ ಮಾಡ್ತಾರೆ. ಮೊದಲ ಮಹಾಯುದ್ಧದಲ್ಲಿ ಮೈಸೂರು ಸಂಸ್ಥಾನ ಬ್ರಿಟನ್ಗೆ ಹೇಗೆ ಸಹಕಾರ ನೀಡಿತು, ಅಥವಾ ಮೊದಲ ಮಹಾಯುದ್ಧದಲ್ಲಿ ಬ್ರಿಟನ್ಗೆ ಮೈಸೂರು ಸಂಸ್ಥಾನ ನೀಡಿರ್ತಕ್ಕಂಥ ಸಹಕಾರ ಕೇಳ್ತಾರೆ. ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಭಾರತದ ವೈಸ್ರಾಯಿಗೆ ಪತ್ರ ಬರೆದು ಬ್ರಿಟನ್ಗೆ ಸಂಪೂರ್ಣ ಸಹಕಾರ ಕೊಡುವುದಾಗಿ ಹೇಳ್ತಾರೆ. 50 ಲಕ್ಷ ರೂಪಾಯಿ ಸಂಸ್ಥಾನ ವತಿಯಿಂದ ಭಾರತದ ಯುದ್ಧ ನಿಧಿಗೆ ಕೊಡ್ತಾರೆ. ಸೇನಾಧಿಕಾರಿ ಬಿ ಚಾಮರಾಜ ಅರಸರ ನೇತೃತ್ವದಲ್ಲಿ ಮೈಸೂರು ಸೇನೆ ರಣಭೂಮಿಯನ್ನು ತಲುಪ್ತದ. ಕರ್ನಲ್ ಜೆ ದೇಶಿರಾಜ್ ಅರಸರು ದರ್ಬಾರಿನ ಪ್ರತಿನಿಧಿಯಾಗಿ ಯುದ್ಧ ಭೂಮಿಗೆ ಕಳಿಸ್ತಾರೆ. 23 ಆಫೀಸರ್ಗಳು, 444 ಸಿಪಾಯಿಗಳು, 526 ಕುದುರೆ, 49 ಹೇಸರ ಕತ್ತೆಗಳನ್ನು ಯುದ್ಧಕ್ಕೆ ಕಳಿಸ್ತಾರೆ. ಕಬ್ಬಿಣ, ಅಬ್ರಕ, ಕಂಬಳಿ, ಮರಮುಟ್ಟುಗಳನ್ನು ರಣರಂಗಕ್ಕೆ ಕಳಿಸ್ತಾರೆ. 1915ರಲ್ಲಿ ಸೂಯಜ್ ಕಾಲುವೆ ಪ್ರಾಂತ್ಯದಲ್ಲಿ 3 ಬಾರಿ ಶತ್ರುಗಳೊಂದಿಗೆ ಹೋರಾಡ್ತಾರೆ. ಗಾಜಾ ಪಟ್ಟಣದ ಮೇಲೆ ಮುತ್ತಿಗೆ, ಟರ್ಕಿಯವರ ಸೈನ್ಯ ನಾಶ, ಪ್ಯಾಲೆಸ್ತೈನ್, ಸಿರಿಯಾ, ಡಮಾಸ್ಕಸ್ ಮತ್ತು ಅಲೆಪೋ ಪಟ್ಟಣಗಳನ್ನು ಆಕ್ರಮಿಸ್ತಾರೆ. ಹೈಫಾ ಪಟ್ಟಣವನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಯಶಸ್ವಿ ಆಗ್ತಾರೆ.
ಪ್ರಶ್ನೆ 28, ಭಾರತ ಮತ್ತು ಚೀನಾ ನಡುವಿನ ಸಂಬಂಧವನ್ನು ವಿವರಿಸಿರಿ. 1949ರಲ್ಲಿ ಚೀನಾ ಕಮ್ಯುನಿಸ್ಟ್ ರಾಷ್ಟ್ರವಾದಾಗ ಮೊದಲು ಮಾನ್ಯತೆ ನೀಡಿದ ದೇಶ ಭಾರತ. ಪಂಚಶೀಲ ತತ್ವಗಳು, ಹಿಂದಿ ಚೀನಿ ಭಾಯಿ ಭಾಯಿ, ಭಾರತದ ಧೋರಣೆ ವಿರುದ್ಧ ಚೀನಾದಿಂದ ಟಿಬೆಟ್ ವಶ. 1962ರಲ್ಲಿ ಭಾರತ ಮತ್ತು ಚೀನಾ ಯುದ್ಧ, ಎರಡೂ ದೇಶಗಳ ಗಡಿ ನಿರ್ಣಾಯಕವಾಗಿಲ್ಲ. ಚೀನಾ ಅರುಣಾಚಲ ಪ್ರದೇಶ ತನ್ನದೆಂದು ಪ್ರತಿಪಾದಿಸ್ತಾ ಇದೆ. ಬ್ರಹ್ಮಪುತ್ರ ನದಿ ವಿವಾದ, ಚೀನಾದ ಮಾವೋವಾದಿಗಳು ಭಾರತದಲ್ಲಿ ನಕ್ಸಲ್ವಾದವನ್ನು ಹರಡಿಸ್ತಾ ಇದ್ದಾರೆ. ಗಡಿಯಲ್ಲಿನ ಮಿಲಿಟರಿ ಪಡೆಗಳ ಅತಿಕ್ರಮಣ, ಅಣ್ವಸ್ತ್ರ ತಯಾರಿ, ವಿದೇಶಿ ವ್ಯಾಪಾರದ ಸವಾಲುಗಳು. ಇನ್ನು ಮುಂದಿನ ಪ್ರಶ್ನೆ, ಅಸ್ಪೃಶ್ಯತಾ ನಿವಾರಣೆಯ ಸಂವಿಧಾನಾತ್ಮಕ ಮತ್ತು ಶಾಸನಾತ್ಮಕ ಕ್ರಮಗಳು ಯಾವುವು? ಸಂವಿಧಾನದ 17ನೇ ವಿಧಿ ಅಸ್ಪೃಶ್ಯತೆ ಆಚರಣೆ ನಿಷೇಧ ಮಾಡಿದೆ. 1955ರಲ್ಲಿ ಅಸ್ಪೃಶ್ಯತೆ ಅಪರಾಧ ಕಾಯ್ದೆಗಳನ್ನು ಜಾರಿ ಮಾಡಿದೆ. 1976ರಲ್ಲಿ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಜಾರಿ. ಸಾರ್ವತ್ರಿಕ ಮತದಾನದ ಹಕ್ಕು, ಸಮಾನತೆಯ ಹಕ್ಕು, ಉದ್ಯೋಗದಲ್ಲಿ ಮೀಸಲಾತಿ, ಶಿಕ್ಷಣದಲ್ಲಿ ಮೀಸಲಾತಿ, ರಾಜಕೀಯದಲ್ಲಿ ಮೀಸಲಾತಿ, ಆರ್ಥಿಕ ಮೀಸಲಾತಿ. ಇನ್ನು ಮಣ್ಣು ಸಂರಕ್ಷಣೆಯ ವಿಧಾನಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡೋದು, ಅಡ್ಡಬದುಗಳ ನಿರ್ಮಾಣ, ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರಗಳ ನಿರ್ಮಾಣ, ಅರಣ್ಯ ನಾಶಗಳನ್ನು ತಡೆಗಟ್ಟುವುದು, ಅತಿಯಾಗಿ ಮೇಯಿಸುವುದನ್ನು ನಿಯಂತ್ರಿಸುವುದು, ನೀರಿನ ಯೋಜಿತ ಬಳಕೆ, ಚೆಕ್ ಡ್ಯಾಂಗಳ ನಿರ್ಮಾಣ, ಅರಣ್ಯಗಳ ಬೆಳವಣಿಗೆಗೆ ಪ್ರೋತ್ಸಾಹವನ್ನು ಕೊಡೋದು. ಇನ್ನು ರಸ್ತೆ ಸಾರಿಗೆಯ ತೊಡಕುಗಳು ಅಂತ ಪ್ರಶ್ನೆ ಬರ್ತದೆ. ಇಲ್ಲಿ ಗ್ರಾಮೀಣ ರಸ್ತೆಗಳು ಮಳೆಗಾಲದಲ್ಲಿ ಅಲಭ್ಯ, ಪರಿಸರ ಮಾಲಿನ್ಯ, ವಾಹನ ದಟ್ಟಣೆ, ಅಧಿಕ ಅಪಘಾತ, ರಸ್ತೆಗಳು ಮಳೆ, ಪ್ರವಾಹ, ಚಂಡಮಾರುತಗಳಿಂದ ಪ್ರತಿ ವರ್ಷ ಹಾಳಾಗ್ತವೆ. ರಾಷ್ಟ್ರೀಯ ಹಾಗೂ ರಾಜ್ಯ ಹೆದ್ದಾರಿಗಳ ನಿರ್ಮಾಣ ಮತ್ತು ನಿರ್ವಹಣೆ ಅಸಮರ್ಪಕವಾಗ್ತಾ ಇದೆ. ರಸ್ತೆ ಬದಿಗಳಲ್ಲಿ ಅಗತ್ಯತೆಗಳ ಕೊರತೆಯನ್ನು ಕೂಡ ನಾವೇನು ಮಾಡ್ತೀವಪ್ಪ ಅಂದರೆ ನೋಡ್ತೀವಿ. ಮುಂದಿನ ಪ್ರಶ್ನೆ, ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ಪಟ್ಟಿ ಮಾಡಿ. ಕಚ್ಚಾ ವಸ್ತು ಪೂರೈಕೆ, ಕಾರ್ಮಿಕರ ಲಭ್ಯತೆ, ಬಂಡವಾಳ, ವಾಯುಗುಣ, ಸಾರಿಗೆ ಸೌಲಭ್ಯ, ಮಾರುಕಟ್ಟೆ ಸೌಲಭ್ಯ, ಬಂದರು ಸೌಲಭ್ಯ, ತಾಂತ್ರಿಕತೆ, ಸರ್ಕಾರದ ನೀತಿ, ಶಕ್ತಿ ಸಂಪನ್ಮೂಲದ ಲಭ್ಯತೆ ಮತ್ತು ಭೂಮಿಯ ಲಭ್ಯತೆ ಅನ್ನೋದನ್ನು ಬರಿಬೇಕಿತ್ತು. ಇನ್ನು ಹಸಿರು ಕ್ರಾಂತಿಗೆ ಸುಗ್ಗಿ ಪೂರ್ವ ಮತ್ತು ಸುಗ್ಗಿ ನಂತರದ ತಂತ್ರಜ್ಞಾನಗಳೆರಡು ಪ್ರೇರಕ ಅಂಶಗಳಾಗಿದ್ದಾವೆ ಹೇಗೆ? ಮೊದಲು ಸುಗ್ಗಿ ಪೂರ್ವ ತಂತ್ರಜ್ಞಾನದ ಬಗ್ಗೆ ನೋಡ್ಕೊಳ್ರಿ. ಉತ್ತಮ ಬಿತ್ತನೆ ಬೀಜಗಳ ಬಳಕೆ, ರಾಸಾಯನಿಕ ಗೊಬ್ಬರ ಬಳಕೆ, ಕ್ರಿಮಿನಾಶಕಗಳ ಬಳಕೆ, ನೀರಾವರಿ ಸೌಲಭ್ಯ, ಕೀಟನಾಶಕಗಳ ಬಳಕೆ. ಸುಗ್ಗಿ ನಂತರದ ತಂತ್ರಜ್ಞಾನ ಅಂದರೆ ಕೃಷಿ ಉತ್ಪನ್ನಗಳ ವೈಜ್ಞಾನಿಕ ಸಂಗ್ರಹಣೆ, ಸಂಸ್ಕರಣೆ ಮತ್ತು ಮಾರಾಟ, ಉಗ್ರಾಣ ವ್ಯವಸ್ಥೆ, ಶೈತ್ಯಾಗಾರ, ಉತ್ತಮ ಬೆಂಬಲ ಬೆಲೆ.
ಇನ್ನು ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರ ನೋಡಿ. ಇವು ರಸ್ತೆಗಳ ನಿರ್ಮಾಣ ಮಾಡ್ತವೆ, ಚರಂಡಿ ನಿರ್ಮಾಣ, ಕುಡಿಯೋ ನೀರಿನ ಪೂರೈಕೆ, ಬೀದಿ ದೀಪ ಸೌಲಭ್ಯ, ಶೌಚಾಲಯ ನಿರ್ಮಾಣ, ಶಾಲೆ ಮತ್ತು ಆಸ್ಪತ್ರೆ ಕಟ್ಟಡಗಳು, ಮಾರುಕಟ್ಟೆ ಸೌಲಭ್ಯ, ಕೃಷಿ ಬೆಳವಣಿಗೆ, ಕೆರೆಕಟ್ಟೆಗಳ ನಿರ್ಮಾಣ, ಗ್ರಾಮೀಣ ಉದ್ಯೋಗ ಅವಕಾಶಗಳು. ಅಂಚೆ ಇಲಾಖೆಯಿಂದ ನಿರ್ವಹಿಸುವ ಹಣಕಾಸಿನ ವ್ಯವಹಾರಗಳು ಯಾವುವು? ಹಣದ ಉಳಿತಾಯ, ಹಣದ ವರ್ಗಾವಣೆ, ಕಿಸಾನ್ ವಿಕಾಸ್ ಪತ್ರ, ರಾಷ್ಟ್ರೀಯ ಉಳಿತಾಯ ಪತ್ರ, ಅಂಚೆ ಉಳಿತಾಯ ಖಾತೆ, ಅಂಚೆ ವಿಮೆ, ಮಾಹೆಯಾನ ತೀರು ಠೇವಣಿಗಳು, ನಿವೃತ್ತಿ ವೇತನ. ಇನ್ನು ಗ್ರಾಹಕ ರಕ್ಷಣಾ ಕಾಯ್ದೆಯು ಗ್ರಾಹಕರಿಗೆ ನೀಡಿದ ಹಕ್ಕುಗಳು ಯಾವುವು? ಮಾಹಿತಿ ಪಡೆಯುವ ಹಕ್ಕು, ವಸ್ತುಗಳ ಆಯ್ಕೆಯ ಹಕ್ಕು, ವಸ್ತುಗಳನ್ನು ಬಗ್ಗೆ ಆಲಿಸುವ ಹಕ್ಕು, ಶೋಷಣೆ ವಿರುದ್ಧ ಪರಿಹಾರ ಕೇಳುವ ಹಕ್ಕು, ಗ್ರಾಹಕ ಶಿಕ್ಷಣದ ಹಕ್ಕು, ಮೋಸದ ವಿರುದ್ಧದ ಹಕ್ಕು, ಗ್ರಾಹಕ ಜೀವಕ್ಕೆ ಅಪಾಯ ಉಂಟು ಮಾಡುವ ಸರಕುಗಳ ವಿರುದ್ಧ ರಕ್ಷಿಸುವ ಹಕ್ಕು. ಇನ್ನು 4 ಅಂಕದ ಪ್ರಶ್ನೆಗಳಲ್ಲಿ 1857ರ ದಂಗೆಯ ಪರಿಣಾಮಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಇಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ಅಂತ್ಯ, ಬ್ರಿಟನ್ ರಾಣಿಗೆ ಆಡಳಿತದ ವರ್ಗಾವಣೆ, ಭಾರತದ ವ್ಯವಹಾರ ನೋಡಲು ವ್ಯವಹಾರ ಕಾರ್ಯದರ್ಶಿ ನೇಮಕ, 1858ರಲ್ಲಿ ಬ್ರಿಟನ್ ರಾಣಿಯ ಘೋಷಣೆ. ಈ ಘೋಷಣೆಯನ್ನ ಭಾರತದ ಮಹಾಸನ್ನದ್ದು ಅಂತ ಕರೀತಾರೆ. ಈ ಘೋಷಣೆಯಲ್ಲಿ ಕಂಪನಿ ಮತ್ತು ದೇಶಿ ರಾಜ್ಯಗಳ ಒಪ್ಪಂದಗಳ ಅಂಗೀಕಾರ, ಪ್ರಾದೇಶಿಕ ವಿಸ್ತರಣೆ ಕೈಬಿಡ್ತಾರೆ, ಭಾರತೀಯರಿಗೆ ಸುಭದ್ರ ಸರ್ಕಾರ ಕೊಡ್ತಾರೆ, ಕಾನೂನಿನ ಮುಂದೆ ಎಲ್ಲರೂ ಸಮಾಂತರ, ಧಾರ್ಮಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಇನ್ನು ಪ್ರಧಾನಮಂತ್ರಿಯಾಗಿ ಜವಾಹರ್ಲಾಲ್ ನೆಹರು ಅವರು ದೇಶಕ್ಕೆ ನೀಡಿದ ಕೊಡುಗೆಗಳನ್ನು ವಿವರಿಸಿರಿ ಅಂತ 4 ಮಾರ್ಕ್ಸ್ಗೆ ಕ್ವಶನ್ ಬರ್ತದೆ. ನೋಡಿ, ಹೋಮ್ ರೂಲ್ ಚಳವಳಿ ಮೂಲಕ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸ್ತಾರೆ. ಅಸಹಕಾರ ಚಳವಳಿಯಲ್ಲಿ ಮುಖ್ಯ ಪಾತ್ರ. ಸುಭಾಷ್ ಚಂದ್ರ ಬೋಸರ ಜೊತೆ ಸೇರಿ ಕಾಂಗ್ರೆಸ್ ಸಮಾಜವಾದಿ ಪಕ್ಷ ಸ್ಥಾಪಿಸ್ತಾರೆ. 1929ರ ಲಾಹೋರ್ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸ್ತಾರೆ. ಸಂಪೂರ್ಣ ಸ್ವರಾಜ್ಯದ ಘೋಷಣೆ, ಭಾರತದ ಪ್ರಥಮ ಪ್ರಧಾನಮಂತ್ರಿಯಾಗಿ ನೇಮಕ, ದೇಶೀಯ ಸಂಸ್ಥಾನಗಳ ವಿಲೀನೀಕರಣ, ಸರ್ಕಾರದ ರಚನೆ, ಪಂಚವಾರ್ಷಿಕ ಯೋಜನೆಗಳು, ಅಲಿಪ್ತ ನೀತಿ, ಪಂಚಶೀಲ ತತ್ವಗಳು, ವಿದೇಶಾಂಗ ನೀತಿ, ಬೃಹತ್ ಕೈಗಾರಿಕೆಗಳ ಸ್ಥಾಪನೆ. ಇನ್ನು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ರೈತರ ಪ್ರತಿಭಟನೆಗಳನ್ನು ವಿವರಿಸಿರಿ. ಇಲ್ಲಿ ಜಮೀನ್ದಾರರು ಮತ್ತು ಯುರೋಪಿಯನ್ ಪ್ಲಾಂಟರ್ಗಳ ವಿರುದ್ಧ ರೈತರ ಪ್ರತಿಭಟನೆ ಮಾಡ್ತಾರೆ. ಚಂಪಾರಣ್ಯ ಜಿಲ್ಲೆಯಲ್ಲಿ ನೀಲಿ ಬೆಳೆಗೆ ವಿರೋಧ, ಭೂ ಕಂದಾಯ ವಿರುದ್ಧ ಹರತಾಳ, ಸ್ವತಂತ್ರ ಹೋರಾಟಕ್ಕೆ ರೈತರ ಸಂಘಟನೆ, ಚಂಪಾರಣ್ಯ ಖೇಡಾ ಹೋರಾಟಕ್ಕೆ ಗಾಂಧೀಜಿ ಬೆಂಬಲ, ಕಾಂಗ್ರೆಸ್ ಬೆಂಬಲದಿಂದ ತೇಭಾಗ ಮಲಬಾರ್ನಲ್ಲಿ ಜಮೀನ್ದಾರರು ಮತ್ತು ಬ್ರಿಟಿಷರ ವಿರುದ್ಧ ಹೋರಾಟ, ರೈತ ಹೋರಾಟಗಳು ಕಿಸಾನ್ ಸಭಾದಡಿಯಲ್ಲಿ ಸಂಘಟಿತವಾಗ್ತವೆ. ತೆಲಂಗಾಣದಲ್ಲಿ ರೈತರು, ಜಮೀನ್ದಾರರು ಮತ್ತು ರಜಾಕರರ ವಿರುದ್ಧ ಹೋರಾಟ, ಬಂಗಾಳದಲ್ಲಿ ಜಮೀನ್ದಾರರ ಶೋಷಣೆಯ ವಿರುದ್ಧ ದಂಗೆ, ಮಹಾರಾಷ್ಟ್ರದಲ್ಲಿ ಕಡಿಮೆ ಕೂಲಿ ವಿರುದ್ಧ ಹೋರಾಟ.
ಇನ್ನು ಮಹಿಳೆಯರ ಸ್ಥಾನಮಾನ ಮತ್ತು ಉತ್ತಮಪಡಿಸಲು ಕೈಗೊಂಡ ಕ್ರಮಗಳು. ಮಹಿಳಾ ಸ್ಥಾನಮಾನ ಉತ್ತಮಪಡಿಸಲಿಕ್ಕೆ ಮಹಿಳಾ ಶಿಕ್ಷಣ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ವರದಕ್ಷಿಣೆ ನಿಷೇಧ ಕಾಯ್ದೆ, ಸ್ತ್ರೀ ಶಕ್ತಿ ಸಂಘ ಸ್ಥಾಪನೆ, ಮಹಿಳಾ ಸ್ವ ಉದ್ಯೋಗ, ಮಹಿಳಾ ಮಂಡಲಗಳು, ಯುವತಿ ಮಂಡಲಗಳು, ಸ್ವಸಹಾಯ ಸಂಘಗಳು, ಮಹಿಳಾ ಸಹಕಾರಿ ಸಂಘಗಳು, ಕರ್ನಾಟಕ ಸ್ಥಳೀಯ ಸಂಸ್ಥೆಗಳಲ್ಲಿ 50ರಷ್ಟು ಮಹಿಳಾ ಮೀಸಲಾತಿ, ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿ. ಇನ್ನು ಭಾರತದ ಭೂ ಸಂಪನ್ಮೂಲದ ಸದ್ಬಳಕೆ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು ಅಂತ ಕೇಳ್ತಾರೆ. ನೋಡಿ, ಭೂಸ್ವರೂಪಗಳು, ವಾಯುಗುಣ, ಮಣ್ಣು, ಭೂ ಹಿಡುವಳಿ, ಓಕೆ, ಜನಸಂಖ್ಯೆ, ಉದ್ಯೋಗ, ಜನರ ಮನೋಭಾವ, ಸಾಮಾಜಿಕ ಪರಿಸ್ಥಿತಿ, ಮಾರುಕಟ್ಟೆ, ತಾಂತ್ರಿಕತೆ, ನೀರಾವರಿ ಸೌಲಭ್ಯ, ಮಾನವ ಸಾಮರ್ಥ್ಯ ಮತ್ತು ಭೂ ಒಡೆತನ. ಭಾರತದ ನಕ್ಷೆಯಲ್ಲಿ ಸ್ಥಳ ಗುರುತಿಸಬೇಕಿತ್ತು. ಎ ಇರೋದು ಇದು 82.5 ಪೂರ್ವ ರೇಖಾಂಶ ನೋಡ್ಕೊಡ್ರಿ. ಬಿ ಇರೋದು ಬಾಕ್ರಾನಂಗಲ್, ಸಿ ಇರ್ತಕ್ಕಂಥದ್ದು ಇದು ಉತ್ಕಲ ತೀರ, ಡಿ ಇರೋದು ಇದು ಮುಂಬೈ ಅಂತಕ್ಕಂಥದ್ದು. ಇಷ್ಟಿತ್ತು ಐದನೇ ಮಾಡೆಲ್ನ ಕ್ವಶನ್ ಪೇಪರ್. ಮತ್ತೊಂದು ಮಾಡೆಲ್ ಕ್ವಶನ್ ಪೇಪರ್ ಒಂದಿಗೆ ಸಿಗ್ತೀನಿ. ಗುರಿ 80 ಅಂತ ವಿಡಿಯೋಗಳು ಬರ್ತಾ ಇದ್ದಾವೆ, ಅವುಗಳನ್ನ ಸಹಿತ ನೋಡಿ. ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.